ನಮಸ್ತೆ ವೀಕ್ಷಕರೇ, ವಿಸ್ಮಯ ಕ್ಷಣ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಸಾಮಾನ್ಯವಾಗಿ ವಿಮಾನಗಳಿಗೆ ಬಿಳಿ ಬಣ್ಣ ಬಳಿಯಲು ಕಾರಣವೇನು ಗೊತ್ತಾ? ಇಲ್ಲಿದೆ ಪ್ರಮುಖ ಕಾರಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೆ ನೋಡಿ. ಮೊದಲನೆಯದಾಗಿ, ಶಾಖವನ್ನು ಪ್ರತಿಫಲಿಸುತ್ತದೆ. ವಿಮಾನದ ಹೊರ ಕವಚಕ್ಕೆ ಬಿಳಿ ಬಣ್ಣ ಹಚ್ಚುವುದರಿಂದ ಸೂರ್ಯನ ಬೆಳಕು ಮತ್ತು ಅದರ ಶಾಖವು ಪ್ರತಿಫಲಿಸಲ್ಪಡುತ್ತದೆ. ಇದರಿಂದಾಗಿ ವಿಮಾನದ ಒಳಗಿನ ತಾಪಮಾನವು ಹೆಚ್ಚಾಗುವುದಿಲ್ಲ. ಇದರಿಂದಾಗಿ ಹವಾನಿಯಂತ್ರಣಕ ವ್ಯವಸ್ಥೆಯ ಮೇಲೆ ಕಡಿಮೆ ಒತ್ತಡ ಇರುತ್ತದೆ ಮತ್ತು ಇಂಧನ ವೆಚ್ಚವು ಕಡಿಮೆಯಾಗುತ್ತದೆ. ಇನ್ನು ಎರಡನೆಯದಾಗಿ, ಬಿರುಕುಗಳನ್ನು ಗುರುತಿಸಲು ಸುಲಭ. ವಿಮಾನದ ಕವಚದ ಮೇಲೆ ಸಣ್ಣ ಬಿರುಕುಗಳು ಅಥವಾ ಹಾನಿಯಾದಾಗ ಬಿಳಿ ಬಣ್ಣದ ಮೇಲೆ ಅವುಗಳನ್ನು ಸುಲಭವಾಗಿ ಗುರುತಿಸಬಹುದು. ಇದರಿಂದ ಹಾನಿಯನ್ನು ಸರಿಪಡಿಸಲು ಸುಲಭವಾಗುತ್ತದೆ. ಇನ್ನು ಮೂರನೆಯದಾಗಿ, ಹಕ್ಕಿಗಳನ್ನು ದೂರವಿಡುತ್ತದೆ. ಬಿಳಿ ಬಣ್ಣವು ಪ್ರಕಾಶಮಾನವಾಗಿ ಕಾಣುವುದರಿಂದ ಹಾರುವ ಹಕ್ಕಿಗಳಿಗೆ ವಿಮಾನವನ್ನು ಗುರುತಿಸಲು ಸುಲಭವಾಗುತ್ತದೆ. ಇದರಿಂದ ಹಕ್ಕಿಗಳನ್ನು ವಿಮಾನಕ್ಕೆ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಬಹುದು. ಇನ್ನು ಕಡಿಮೆ ವೆಚ್ಚ. ಬಣ್ಣಗಳಲ್ಲಿ ಬಿಳಿ ಬಣ್ಣವು ಹೆಚ್ಚು ಕಾಲ ಉಳಿಯುತ್ತದೆ. ಇದು ಸೂರ್ಯನ ವಿಯು ಕಿರಣಗಳೇ ಬೇಗನೆ ಮುಸುಕಾಗಿರುವುದಿಲ್ಲ. ಅಲ್ಲದೆ ಬಿಳಿ ಬಣ್ಣವು ಇತರ ಬಣ್ಣಗಳಿಗಿಂತ ಕಡಿಮೆ ವೆಚ್ಚದಲ್ಲಿ ಸಿಗುತ್ತದೆ. ಈ ಕಾರಣದಿಂದಾಗಿ ಸಾಮಾನ್ಯವಾಗಿ ವಿಮಾನಗಳಿಗೆ ಬಿಳಿ ಬಣ್ಣವನ್ನು ಬಳಿಯಲಾಗುತ್ತದೆ. ಇನ್ನು ಎರಡನೆಯದಾಗಿ, ಸಾಮಾನ್ಯವಾಗಿ ಎಲ್ಲರೂ ಉಪಯೋಗಿಸುವ ನೀಲಿ ಶಾಯಿ ಪೆನ್ಗಳು ಏಕೆ ಹೆಚ್ಚು ಉಪಯೋಗದಲ್ಲಿದೆ ಎಂಬುದರ ಬಗ್ಗೆ ಇಂಟ್ರೆಸ್ಟಿಂಗ್ ವಿಷಯವನ್ನು ತಿಳಿದುಕೊಳ್ಳೋಣ. ಶಾಲೆ ಕಚೇರಿಗಳಲ್ಲಿ ನಾವು ಹೆಚ್ಚಾಗಿ ನೀಲಿ ಅಥವಾ ಕಪ್ಪು ಶಾಯಿಯ ಪೆನ್ಗಳನ್ನು ಬಳಸುತ್ತೇವೆ. ಆದರೆ ಆಶ್ಚರ್ಯವೆಂದರೆ ಇಡೀ ಪ್ರಪಂಚದಲ್ಲಿಯೇ ನೀಲಿ ಶಾಯಿಯ ಪೆನ್ಗಳು ಬಳಕೆ ಹೆಚ್ಚು. ಇದಕ್ಕೆ ಮುಖ್ಯ ಕಾರಣವೇನು? ಮೊದಲನೆಯದಾಗಿ, ಮನೋವೈಜ್ಞಾನಿಕ ಪರಿಣಾಮ. ನೀಲಿ ಬಣ್ಣವು ಶಾಂತಿ, ವಿಶ್ವಾಸ ಮತ್ತು ಸ್ಥಿರತೆಯನ್ನು ಸಂಕೇತಿಸುತ್ತದೆ. ಇದು ಓದುವವರಿಗೆ ಹೆಚ್ಚು ಆಕರ್ಷಕವಾಗಿ ಕಾಣುತ್ತದೆ. ಇನ್ನು ಎರಡನೆಯದಾಗಿ, ದೃಷ್ಟಿ ಸುಧಾರಣೆ. ನೀಲಿ ಬಣ್ಣವು ಕಪ್ಪು ಬಣ್ಣಕ್ಕಿಂತ ಕಣ್ಣುಗಳಿಗೆ ಕಡಿಮೆ ಆಯಾಸ ಉಂಟು ಮಾಡುತ್ತದೆ. ಕಪ್ಪು ಶಾಯಿಯು ಕೆಲವೊಮ್ಮೆ ಕಣ್ಣುಗಳಿಗೆ ತೀವ್ರತೆಯನ್ನು ಉಂಟು ಮಾಡಬಹುದು, ಆದರೆ ನೀಲಿ ಶಾಯಿ ಹಾಗಲ್ಲ. ಇನ್ನು ಛಾಯಾಚಿತ್ರಣದಲ್ಲಿ ಅನುಕೂಲ. ಹಳೆಯ ಕಾಲದಲ್ಲಿ ಕಪ್ಪು ಶಾಯಿಯ ದಾಖಲೆಗಳನ್ನು ಛಾಯಾಚಿತ್ರ ಮಾಡುವಾಗ ಕೆಲವು ಸಮಸ್ಯೆಗಳು ಎದುರಾಗುತ್ತಿದ್ದವು. ಆದರೆ ನೀಲಿ ಶಾಯಿಯು ಸ್ಪಷ್ಟವಾಗಿ ಮತ್ತು ಸುಲಭವಾಗಿ ಛಾಯಾಚಿತ್ರಣವಾಗುತ್ತದೆ. ಈಗಲೂ ಕೆಲವು ಕಾನೂನು ಮತ್ತು ಅಧಿಕೃತ ದಾಖಲೆಗಳಿಗೆ ನೀಲಿ ಶಾಯಿಯನ್ನು ಉಪಯೋಗಿಸಲು ಇದೇ ಕಾರಣ. ಇನ್ನು ನಕಲಿ ಸಹಿ ಪತ್ತೆ. ಪ್ರಮುಖ ದಾಖಲೆಗಳಲ್ಲಿ ನೀಲಿ ಶಾಯಿಯ ಸಹಿಗಳನ್ನು ಬಳಸಲಾಗುತ್ತದೆ. ಏಕೆಂದರೆ ನೀಲಿ ಶಾಯಿಯ ಸಹಿಯು ನಕಲಿ ಸಹಿಗಳನ್ನು ಪತ್ತೆ ಹಚ್ಚಲು ಸುಲಭ. ಇದು ನೈಜ ಸಹಿಯನ್ನು ಸ್ಪಷ್ಟವಾಗಿ ಗುರುತಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ನೀಲಿ ಶಾಯಿ ಪೆನ್ಗಳು ಹೆಚ್ಚು ಜನಪ್ರಿಯವಾಗಿದೆ. ಇನ್ನು ಮೂರನೆಯ ಇಂಟ್ರೆಸ್ಟಿಂಗ್ ವಿಷಯ, ಹೆಲಿಕಾಪ್ಟರ್ನ ಬಾಲದಲ್ಲಿ ಮತ್ತೊಂದು ರೆಕ್ಕೆ ಇರಲು ಕಾರಣವೇನು? ಹೆಲಿಕಾಪ್ಟರ್ಗೆ ಎರಡು ಪ್ರಮುಖ ರೆಕ್ಕೆಗಳಿವೆ. ಒಂದು ದೊಡ್ಡ ರೆಕ್ಕೆ ಮೇಲಿರುತ್ತದೆ ಮತ್ತು ಇನ್ನೊಂದು ಚಿಕ್ಕ ರೆಕ್ಕೆ ಹೆಲಿಕಾಪ್ಟರ್ನ ಬಾಲದ ತುದಿಯಲ್ಲಿರುತ್ತದೆ. ಬಾಲದ ರೆಕ್ಕೆಯನ್ನು ಟೈಲ್ ರೋಟರ್ ಎಂದು ಕರೆಯುತ್ತಾರೆ. ಇದಕ್ಕೆ ಮುಖ್ಯ ಕಾರಣಗಳಿವೆ.
ಮೊದಲನೆಯದಾಗಿ ದಿಕ್ಕು ನಿಯಂತ್ರಿಸುವುದು. ಟೈಲ್ ರೋಟರ್ ಹೆಲಿಕಾಪ್ಟರ್ ತಿರುಗಲು ಮತ್ತು ದಿಕ್ಕನ್ನು ಬದಲಾಯಿಸಲು ಸಹಾಯ ಮಾಡುತ್ತದೆ. ಪೈಲಟ್ ಈ ರೆಕ್ಕೆಗೆ ನಿಯಂತ್ರಣ ನೀಡಿದಾಗ ಅದು ಹೆಲಿಕಾಪ್ಟರ್ಗೆ ಅಗತ್ಯವಾದ ತಿರುಗುವ ಶಕ್ತಿಯನ್ನು ನೀಡುತ್ತದೆ. ಇದರಿಂದಾಗಿ ಹೆಲಿಕಾಪ್ಟರ್ ಸುಲಭವಾಗಿ ಎಡಕ್ಕೆ ಅಥವಾ ಬಲಕ್ಕೆ ತಿರುಗಬಹುದು. ಇನ್ನು ತಿರುಗುವಿಕೆಯ ತಡೆಯುವುದು. ಹೆಲಿಕಾಪ್ಟರ್ನ ಮೇಲ್ಭಾಗದಲ್ಲಿರುವ ಮುಖ್ಯ ರೆಕ್ಕೆ ವೇಗವಾಗಿ ತಿರುಗುವಾಗ ನ್ಯೂಟನ್ನ ಮೂರನೇ ನಿಯಮದ ಪ್ರಕಾರ ಅದು ವಿರುದ್ಧ ದಿಕ್ಕಿನಲ್ಲಿ ಒಂದು ಒತ್ತಡವನ್ನು ಉಂಟುಮಾಡುತ್ತದೆ. ಇದನ್ನು ಟಾರ್ಕ್ ಎಫೆಕ್ಟ್ ಎಂದು ಕರೆಯುತ್ತಾರೆ. ಈ ಒತ್ತಡದಿಂದ ಹೆಲಿಕಾಪ್ಟರ್ ನಿಯಂತ್ರಣ ಕಳೆದುಕೊಂಡು ತನ್ನ ಸುತ್ತ ತಾನೇ ತಿರುಗಲು ಆರಂಭಿಸಬಹುದು. ಇದನ್ನು ತಡೆಯಲು ಬಾಲದ ರೆಕ್ಕೆ ವಿರುದ್ಧ ದಿಕ್ಕಿನಲ್ಲಿ ತಿರುಗಿ ಈ ಟಾರ್ಕ್ ಅನ್ನು ಸಮತೋಲನಗೊಳಿಸುತ್ತದೆ. ಹಾಗಾಗಿ ಟೈಲ್ ರೋಟರ್ ಕೇವಲ ದಿಕ್ಕನ್ನು ನಿಯಂತ್ರಿಸುವುದಲ್ಲದೆ ಹೆಲಿಕಾಪ್ಟರ್ ಅನ್ನು ಸ್ಥಿರವಾಗಿ ಮತ್ತು ಸಮತೋಲನದಲ್ಲಿ ಇರಲು ಸಹಾಯಕವಾಗಿದೆ. ಈ ಕಾರಣದಿಂದಾಗಿ ಹೆಲಿಕಾಪ್ಟರ್ನ ಬಾಲದಲ್ಲಿ ಒಂದು ಚಿಕ್ಕ ರೆಕ್ಕೆ ಅನಿವಾರ್ಯವಾಗಿದೆ. ಇನ್ನು ನಾಲ್ಕನೆಯದಾಗಿ, ನಾವು ಸಾಗರದಲ್ಲಿರುವ ನೀರನ್ನು ಏಕೆ ಕುಡಿಯಲು ಸಾಧ್ಯವಿಲ್ಲ ಎಂಬುದನ್ನು ತಿಳಿದುಕೊಳ್ಳೋಣ. ಭೂಮಿಯ ಮೇಲಿನ ಬಹುಪಾಲು ನೀರು ಸಾಗರದಲ್ಲಿಯೇ ಇದೆ, ಆದರೆ ನಾವು ಅದನ್ನು ಕುಡಿಯಲು ಸಾಧ್ಯವಿಲ್ಲ, ಏಕೆಂದರೆ ಅದರಲ್ಲಿ ಉಪ್ಪಿನ ಅಂಶ ತುಂಬಾ ಜಾಸ್ತಿ ಇರುತ್ತದೆ. ಈ ಉಪ್ಪಿನಿಂದ ನಮಗೆ ಏನೆಲ್ಲ ಸಮಸ್ಯೆಗಳಾಗುತ್ತದೆ ಗೊತ್ತೇ? ಮೊದಲನೇದಾಗಿ ನಿರ್ಜಲೀಕರಣ. ನಾವು ಉಪ್ಪು ನೀರನ್ನು ಕುಡಿದಾಗ ನಮ್ಮ ದೇಹದ ಜೀವಕೋಶಗಳು ಸಮತೋಲನವನ್ನು ಕಳೆದುಕೊಳ್ಳುತ್ತದೆ. ನಮ್ಮ ಮೂತ್ರಪಿಂಡಗಳು ಈ ಉಪ್ಪನ್ನು ಹೊರಹಾಕಲು ಪ್ರಯತ್ನಿಸುತ್ತವೆ. ಅದಕ್ಕಾಗಿ ದೇಹದ ಉಳಿದ ನೀರನ್ನು ಬಳಸುತ್ತವೆ. ಇದು ನಮ್ಮ ದೇಹದಲ್ಲಿ ಇರುವ ನೀರಿನ ಅಂಶವನ್ನೇ ಕಡಿಮೆ ಮಾಡಿ ತೀವ್ರ ನಿರ್ಜಲೀಕರಣಕ್ಕೆ ಕಾರಣವಾಗುತ್ತದೆ. ಇನ್ನು ಜೀವಕೋಶಗಳ ಹಾನಿ. ದೇಹದ ಜೀವಕೋಶಗಳು ಅಸ್ಮೋಸಿನ್ ಎಂಬ ಪ್ರಕ್ರಿಯೆ ಮೂಲಕ ಸಮತೋಲನ ಕಾಯ್ದುಕೊಳ್ಳುತ್ತವೆ. ಉಪ್ಪಿನ ಅಂಶ ಜಾಸ್ತಿ ಇರುವ ನೀರನ್ನು ಕುಡಿದಾಗ ಜೀವಕೋಶದ ಒಳಭಾಗದಲ್ಲಿರುವ ನೀರು ಹೊರಭಾಗಕ್ಕೆ ಹರಿಯುತ್ತವೆ. ಇದರಿಂದಾಗಿ ಜೀವಕೋಶಗಳು ಕುಗ್ಗಿ ಹಾನಿಗೊಳಗಾಗುತ್ತವೆ. ಇದು ದೇಹದ ಕಾರ್ಯನಿರ್ವಹಣೆ ತೀವ್ರ ಹಾನಿ ಉಂಟು ಮಾಡುತ್ತದೆ. ಇನ್ನು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ. ಅಧಿಕ ಪ್ರಮಾಣದ ಉಪ್ಪನ್ನು ಸೇವಿಸುವುದರಿಂದ ರಕ್ತದೊತ್ತಡ ಹೆಚ್ಚಾಗಬಹುದು, ಹೃದಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗಬಹುದು ಮತ್ತು ಮೂತ್ರಪಿಂಡಗಳು ವೈಫಲ್ಯಗಳು ಉಂಟಾಗಬಹುದು. ಒಂದು ಹಂತದಲ್ಲಿ ಇದು ಜೀವಕ್ಕೆ ಅಪಾಯ ತರಬಹುದು. ಅದಕ್ಕಾಗಿ ಸಮುದ್ರದಲ್ಲಿ ಅಪಾರ ಪ್ರಮಾಣದ ನೀರಿದ್ದರೂ ಮಾನವನ ಬದುಕಿಗೆ ಅದು ಉಪಯೋಗವಿಲ್ಲ. ಇದು ಪರಿಸರದಲ್ಲಿ ಇರುವ ಸೂಕ್ಷ್ಮ ಸಮತೋಲನವನ್ನು ತೋರಿಸುತ್ತದೆ. ಇನ್ನು ಐದನೇದಾಗಿ, ನಾಯಿಗಳಿಗೆ ಕಪ್ಪು ಬಿಳುಪು ಮಾತ್ರ ಕಾಣಿಸುತ್ತದೆ ಎಂಬ ಪ್ರಶ್ನೆ ಒಂದು ಉದ್ಭವವಾಗುತ್ತದೆ. ನಾವು ಸಾಮಾನ್ಯವಾಗಿ ನಾಯಿಗಳಿಗೆ ಕೇವಲ ಕಪ್ಪು ಮತ್ತು ಬಿಳಿ ಬಣ್ಣ ಮಾತ್ರ ಕಾಣಿಸುತ್ತವೆ ಎಂದು ಕೇಳಿರುತ್ತೇವೆ. ಆದರೆ ಇದು ನಿಜವಲ್ಲ. ನಾಯಿಗಳಿಗೆ ಬಣ್ಣಗಳು ಕಾಣಿಸುತ್ತವೆ, ಆದರೆ ಅವು ಮನುಷ್ಯರಿಗಿಂತ ಭಿನ್ನವಾಗಿ ಬಣ್ಣಗಳನ್ನು ಗ್ರಹಿಸುತ್ತವೆ. ಮನುಷ್ಯರ ಕಣ್ಣುಗಳ ರಚನೆ. ಮನುಷ್ಯರ ಕಣ್ಣುಗಳಲ್ಲಿ ಮೂರು ರೀತಿಯ ಶಂಕು ಕೋಶಗಳು ಇವೆ. ಈ ಕೋಶಗಳು ಕೆಂಪು, ಹಸಿರು ಮತ್ತು ನೀಲಿ ಬಣ್ಣಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ಈ ಮೂರು ಬಣ್ಣಗಳ ಸಂಯೋಜನೆಯಿಂದ ನಾವು ಲಕ್ಷಾಂತರ ಬಣ್ಣಗಳನ್ನು ನೋಡಬಹುದು. ನಾಯಿಗಳ ಕಣ್ಣುಗಳ ರಚನೆ. ನಾಯಿಗಳ ಕಣ್ಣುಗಳಲ್ಲಿ ಕೇವಲ ಎರಡು ರೀತಿಯ ಶಂಕು ಕೋಶಗಳಿವೆ. ಅವು ಹಳದಿ ಮತ್ತು ನೀಲಿ ಬಣ್ಣಗಳನ್ನು ಮಾತ್ರ ಗುರುತಿಸಬಲ್ಲವು. ಹಾಗಾಗಿ ನಾಯಿಗಳು ಕೆಂಪು ಮತ್ತು ಹಸಿರು ಬಣ್ಣಗಳನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಕೆಂಪು ಬಣ್ಣವು ಅವುಗಳಿಗೆ ಗಾಢ ಕಂದು ಅಥವಾ ಬೂದು ಬಣ್ಣದಂತೆ ಕಾಣುತ್ತದೆ ಮತ್ತು ಹಸಿರು ಬಣ್ಣವು ಹಳದಿ ಮಿಶ್ರಿತ ಬಣ್ಣವಾಗಿ ಕಾಣುತ್ತವೆ. ಹಾಗಾಗಿ ನಾಯಿಗಳಿಗೆ ಜಗತ್ತು ಬಣ್ಣರಹಿತವಾಗಿಲ್ಲ, ಬದಲಾಗಿ ಅವು ಮನುಷ್ಯರಿಗಿಂತ ಕಡಿಮೆ ಬಣ್ಣಗಳೊಂದಿಗೆ ಜಗತ್ತನ್ನು ನೋಡುತ್ತವೆ.
ಇದನ್ನು ಡೈಕ್ರೋಮ್ಯಾಟಿಕ್ ದೃಷ್ಟಿ ಎಂದು ಕರೆಯಲಾಗುತ್ತದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching.